ಹಾಯ್ ಗಾಯ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಬೆಳಗ್ಗೆನೇ ನಾನು ನನ್ನ ಫ್ರೆಂಡ್ ಮನೆ, ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಇಬ್ಬರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸ್ವಲ್ಪ ಲೇಟ್ ಆಗಿಬಿಡ್ತು, ಅಲ್ಲೇ 12 ಗಂಟೆ ಆಗಿಬಿಟ್ಟಿತ್ತು ಗೈಸ್. ಅವಾಗ ಸುಮ್ಮನೆ ಸಡನ್ನಾಗಿ ಪ್ಲಾನ್ ಮಾಡಿದ್ದು ಅಷ್ಟೇ, ಹೋಗ್ಬಿಟ್ಟು ಬರೋಣ, ತುಂಬ ದಿನ ಆಯಿತು ಟೆಂಪಲ್ಗೆ ಹೋಗಿ ಅಂತ. ಯಾವ ಟೆಂಪಲ್ ಅಂತ ನಾಳೆ ಲಾಗಲ್ಲಿ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಾಳೆ ಲಾಗಲ್ಲೇ ಅದು ಬರುತ್ತೆ, ಅದು ದಯವಿಟ್ಟು ನೋಡಿ, ಫುಲ್ ವಿಡಿಯೋ ನೋಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸಬ್ರು ಯಾರು ನೋಡ್ತೀವಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗ ಹೊರಟ್ವಿ, ಅಲ್ಲಿ 12 ಗಂಟೆ ಆಗಿಬಿಟ್ಟಿತ್ತು. ಮನೆಯಲ್ಲೇ ದೋಸೆ, ಪಲ್ಯ, ಚಟ್ನಿ ಎಲ್ಲ ಮಾಡಿದ್ವಿ, ತಿಂದ್ಬಿಟ್ಟು ಹೊರಟ್ವಿ. ಇದು ನನ್ನ ಬೆಸ್ಟ್ ಫ್ರೆಂಡು. ನನಗೆ ತುಂಬ ಬೆಸ್ಟ್ ಫ್ರೆಂಡ್ಸ್ ಅಂತಿರೋರು ಸ್ವಲ್ಪ ಜನ, ಅದರಲ್ಲಿ ಇವರು ಒಬ್ಬರು ಮೇಯ್ನ್ ಇವರೇ. ನನಗೆ ತುಂಬಾ ಬೆಸ್ಟ್ ಫ್ರೆಂಡ್ ಅಂದರೆ ಇವರೇ ಇರೋದು. ಇನ್ನೊಬ್ರು ಇದ್ದಾರೆ, ಬಟ್ ಅವರು ಬರೋಕ್ಕಾಗಿಲ್ಲ. ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಫ್ಯಾಮಿಲಿ ಇಬ್ಬರೇ ಹೊರಟ್ವಿ. ಯಾಕಂದರೆ ನಮ್ಮ ಎರಡು ಫ್ಯಾಮಿಲಿಗೆ ನಮ್ಮ ಕಾರ್ ಕರೆಕ್ಟಾಗಿ ಆಯಿತು, ಹಾಗಾಗಿ ಹೊರಟ್ವಿ. ಇನ್ನೊಂದು ದಿನ ಹೋದಾಗ ಅವ್ರನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ, ಹಾಗಾಗಿ ಹೊರಟು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತಲೇ ಹೇಳ್ತೀನಿ. ನಾಳೆ ಅದನ್ನ ಲಾಗಲ್ಲಿ ತೋರಿಸ್ತೀನಿ ಯಾವ ದೇವಸ್ಥಾನ ಅಂತ. ಇದು ನೋಡಿ ಹೊರಟ್ವಿ ಹೈವೇ, ಮೈಸೂರು ಹೈವೇಗೆ ಇವಾಗ ತಾನೇ ಎಂಟ್ರಿ ಆಗಿದ್ದೀವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಅಂದರೆ ಏನು ಗೊತ್ತಾ, ನಮ್ಮ ಪುಣ್ಯಕ್ಕೆ ಟ್ರಾಫಿಕ್ ಇರಲಿಲ್ಲ, ಎಕ್ಸ್ಪ್ರೆಸ್ ಹೈವೇ ಅಲ್ವಾ, ಹಾಗಾಗಿ ಪರವಾಗಿಲ್ಲ, ಚೆನ್ನಾಗಿ ಬೇಗನೆ ರೀಚ್ ಆದ್ವಿ ಅಂದ್ಕೊಳ್ಳಿ. ನಾವು ಬಿಟ್ಟಿದ್ದೆ 12 ಗಂಟೆ, ಬಟ್ ನಾವು ವಾಪಸ್ ಬರೋಷ್ಟೊತ್ತಿಗೆ 7:30 8 ಓ ಕ್ಲಾಕ್ ಆಗಿತ್ತು. ಹೋಟೆಲಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಅದನ್ನೆಲ್ಲ ನಾಳೆ ಲಾಗಲ್ಲಿ ತೋರಿಸ್ತೀನಿ, ಏನೇನು ತಿಂದ್ವಿ, ಯಾವ ಹೋಟೆಲಲ್ಲಿ ಊಟ ಮಾಡಿದ್ವಿ ಅಂತ ನಾಳೆ ಲಾಗಲ್ಲಿ ತೋರಿಸ್ತೀನಿ ಗೈಸ್. ನೋಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇದು ಏನಂತ ನನಗೂ ಗೊತ್ತಾಗ್ತಾಯಿಲ್ಲ, ಇದು ಈ ಥರ ತ್ರೀ ತ್ರೀ ಇದು ಕಾಣಿಸ್ತಾ ಇದೆ. ಬಟ್ ಕೆಲವೊಂದು ರೆಡಿ ಮಾಡಿದ್ದೀನಿ, ಕೆಲವೊಂದು ಮಾಡಿಲ್ಲ. ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಈ ಥರ ಬೇಡ ಅಂತ, ಅದನ್ನು ಚೇಂಜ್ ಮಾಡ್ತೀನಿ ನಾನು. ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡಿದ್ದೀನಿ. ನೋಡಿ, ಮಧ್ಯದಲ್ಲಿ ಗಣೇಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಡೆ ಈ ಕಡೆ ಕಾರ್ ಹೋಗೋ ಥರ ಒಂಥರ ಚೆನ್ನಾಗಿತ್ತು ಸೆಟ್ಟಿಂಗ್ ಅಂತ ಮಾಡಿದ್ದೀನಿ. ಬಟ್ ಇಷ್ಟ ಆಗಿಲ್ಲ ನಿಮಗೆ ನೋಡೋದಕ್ಕೆ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದನ್ನು ಚೇಂಜ್ ಮಾಡ್ತೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಫ್ರೆಂಡ್ ಜೊತೆ ಹೋಗೋ ಖುಷಿನೇ ಬೇರೆ ಅಲ್ವಾ. ಫ್ಯಾಮಿಲಿ ಜೊತೆ, ಫ್ರೆಂಡ್ ಜೊತೆ ಎಲ್ಲಾರು ಆಚೆ ಹೋಗಬೇಕು ಅಂದರೆ ಅದು ಖುಷಿನೇ ಬೇರೆ ಇರುತ್ತೆ. ಹಾಗಾಗಿ ನನ್ನ ಮಗನಿಗೂ ರಜೆ ಇತ್ತಲ್ವ, ಹಾಗಾಗಿ ನಮ್ಮ ಮನೆಯವರು ನನ್ನ ಮಗನಿಗೆ ಎಲ್ರಿಗೂ ರಜೆ ಇತ್ತು. ಅವತ್ತು ಸಾಟರ್ಡೇ ಹೋಗಿದ್ದಿದ್ದು ನಾವು. ಫ್ರೈಡೇ ಹೋಗೋಣ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಲಿಲ್ಲ ಫ್ರೈಡೇ ಹೋಗೋಕ್ಕೆ. ಹಾಗಾಗಿ ಸಾಟರ್ಡೇ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮೈಸೂರು ರೋಡು, ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ ಗೈಸ್ ಅಲ್ವಾ. ಎಷ್ಟು ಆ ಕಡೆ ಸುತ್ತಮುತ್ತ ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿತ್ತು. ಮೈಸೂರಿಗೆ ಹೋದರೆ ವಾಪಸ್ ಬರೋಕ್ಕೆ ಮನಸ್ಸೇ ಬರೋಲ್ಲ. ಬಟ್ ನಾವು ಮೈಸೂರಿಗೆ ಹೋಗಲ್ಲ, ಶ್ರೀರಂಗಪಟ್ಟಣದವರೆಗೂ ಹೋಗಿ ವಾಪಸ್ ಬಂದಿದ್ದು. ಅಲ್ಲಿ ದೇವಸ್ಥಾನ ಇದೆ ಅಮ್ಮಂದು, ಹಾಗಾಗಿ ಅಲ್ಲಿಗೆ ಹೋಗಿ ಒಂದೇ ಟೆಂಪಲಿಗೆ ಹೋಗಿದ್ದು. ಯಾಕಂದರೆ ನಾವು ಹೋಗ್ಬೇಕು ಅಂದ್ಕೊಂಡಿದ್ದೆ ಅದು ಒಂದೇ ಟೆಂಪಲ್ಲಿಗೆ, ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೋಡ್ ಅಂತ. ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ ಆ ಕಡೆ ಹೋಗ್ಬೇಕು, ಮೈಸೂರು ಕಡೆ ಹೋಗಬೇಕು ಅಂದ್ರೇ ಒಂಥರ ಖುಷಿ. ನಮ್ಮ ಮೈಸೂರು ಪಾರಂಪರ್ಯ ಅಲ್ವಾ, ಸಖತ್ತಾಗಿ ಇರುತ್ತೆ. ಮೈಸೂರು ದಸರಾ ಟೈಮಲ್ಲಿ ಹೋಗ್ಬೇಕಂದ್ರೆ ಇನ್ನೂ ಖುಷಿ ಇರುತ್ತೆ. ಅಂದರೆ ಏನು ಗೊತ್ತಾ, ಸಿಕ್ಕಾಪಟ್ಟೆ ಬಿಸಿಲು ಗೈಸ್ ಇವಾಗಂತೂ. ಇನ್ನೇನು ಬೇಸಿಗೆ ಶುರುವಾಯ್ತಲ್ವ, ಈಗ ಎಲ್ಲೋ ಟ್ರಿಪ್ಗೆ ಹೋಗಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕನ್ಸುತ್ತೆ, ಅಷ್ಟು ಬಿಸಿಲಿರುತ್ತೆ. ಬಟ್ ಆದರೂ ಹೋಗಬೇಕು ಅಂದಾಗ ಹೋಗಿ ಬರಲೇಬೇಕನ್ಸುತ್ತೆ ದೇವಸ್ಥಾನಗಳಿಗಾಗಲಿ ಇಲ್ಲ ಟ್ರಿಪ್ ಹೋಗ್ಬೇಕಂದ್ರೆ. ಹಾಗಾಗಿ ನಾವು ಹೊರಟ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ ಹೈವೇ ಅಂತ. ನಿಜವಾಗ್ಲೂ ಒಂಥರ ಏನಂದರೆ ನಮ್ಮ ಇದಕ್ಕೆ ಟ್ರಾಫಿಕ್ ಇರಲಿಲ್ಲ, ಅದೊಂದು ನಮಗೆ ಖುಷಿ ಆಯಿತು. ಟ್ರಾಫಿಕ್ ಇದ್ಬಿಟ್ಟಿದ್ರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ವಿ, ಬೇಗನೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿದ್ದು ಪ್ಲೇಸ್ನ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನೋಡಿ, ನೀವು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ಹೋಗ್ತಾ ಹೋಗ್ತಾ ರೋಡಲ್ಲಿ ಎಳ್ನೀರು ಸಿಕ್ತು. ಯಾಕಂದರೆ ಮನೇಲಿ ಊಟ ಮಾಡ್ಕೊಂಡು ಹೋಗಿದ್ರಿಂದ ನಾವು ಅಂದರೆ ತಿಂಡಿ ತಿಂದಿದ್ದೆ ಲೇಟ್ ಅಲ್ವಾ, ಹಾಗಾಗಿ ಒಂದೊಂದು ಎಳ್ನೀರು ಕುಡಿದು ಬಿಡೋಣ, ಆಮೇಲೆ ಬೇಕಾದರೆ ಊಟ ಮಾಡ್ಕೊಂಡ್ರೆ ಆಯಿತು ದೇವಸ್ಥಾನ ದರ್ಶನ ಆದಮೇಲೆ ಅಂದ್ಬಿಟ್ಟು ಒಂದೊಂದು ಎಳ್ನೀರು ತೊಗೊಂಡು. ಎಷ್ಟು ಪುಟ್ಟದಾಗಿದೆ ನೋಡಿ ಗಾಯ್ಸ್, ಅದೇನೇ 50 ರುಪೀಸ್ ಅಂತ ಹೇಳಿದ್ರು. ಬಟ್ ಓಕೆ, ಅಂದರೆ ಎಳ್ನೀರು ನಿಜವಾಗ್ಲೂ ಅವ್ರು ಹೇಳಿದ್ರು ಚಿಕ್ಕದು ತೊಗೊಳ್ಳಿ ತುಂಬಾ ಟೇಸ್ಟ್ ಇರುತ್ತೆ ಅಂತ. ನಾವು ಚಿಕ್ಕದೇ ತೊಗೊಂಡ್ವಿ, ಬಟ್ ಅದು ಟೇಸ್ಟೇ ಇರಲಿಲ್ಲ. ನನ್ನ ಫ್ರೆಂಡ್ ಹಂಗಂತ ತುಂಬ ಸಪ್ಪೆ ಇದೆ ಅಂತ. ಆಮೇಲೆ ಪಾಪ ಅವರು ಬೇರೆ ಬೇರೆದೇ ಹೊಡ್ಕೊಟ್ರು, ಅದು ಸ್ವಲ್ಪ ಓಕೆ, ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಯಾಕಂದರೆ ಈ ಬೇಸಿಗೆಲಿ ಏನು ತಿನ್ನೋದಕ್ಕೂಗಿಂತನೂ ಈ ಥರ ಹಣ್ಣುಗಳು ಮತ್ತು ಈ ಥರ ಜ್ಯೂಸು ಏನಾದ್ರು ಕುಡಿದ್ರೆ ಒಂಥರ ಸಮಾಧಾನ ಆಗುತ್ತೆ. ಹಾಗಾಗಿ ಎಲ್ಲರೂ ಒಂದೊಂದು ಜ್ಯೂಸ್ ಕುಡಿದ್ರು. ನನ್ನ ಮಗ ಮಾತ್ರ ಬಾರೋ ಅಂದರೆ ಹೋಗಮ್ಮ ಅಂತ ಅದೇನೋ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದ. ಅದಕ್ಕೆ ಅವರಪ್ಪ ಕಾರ್ಗೆ ತೊಗೊಂಡೋಗಿ ಕೊಡ್ತಾವ್ರೆ ಎಳ್ನೀರನ್ನ ಕುಡಿ ಅಂತ. ಬೇಡ ಅಂತಾನೆ, ಇಳಿದು ಬಾರನೇ ನಂಗೆ ಬೇಡ ನೀನೇ ಕುಡ್ಕೊ ಅಂದ. ಹಂಗಾಗಿ ಅಲ್ಲಾದರೆ ಕುಡಿತಾನೆ ಅಂದ್ಬಿಟ್ಟು ತೊಗೊಂಡೋಗಿ ಕೊಡ್ತಾಯಿದ್ರು ಅವರಪ್ಪ. ನಾವೆಲ್ಲರೂ ಎಳ್ನೀರು ಕುಡ್ದಾದ್ಮೇಲೆ ಚೇಪೆಕಾಯಿ ತೊಗೊಳ್ಳೋಣ ಅಂತ ಪಕ್ಕದಲ್ಲೇ ಚೇಪೆಕಾಯಿ ಇತ್ತು ಗೈಸ್. ಎಷ್ಟು ಏನು ಗೊತ್ತಾ, 100 ರುಪೀಸ್ ಕೆಜಿ ಅಂದರು. ಎರಡೇ ಚೇಪೆಕಾಯಿ ಬಂದಿದ್ದು ಮಾತ್ರ ನಿಜವಾಗ್ಲೂ ವರ್ತ್ ಅಂತ ಹೇಳ್ತೀನಿ. ಎರಡೇ ಚೇಪೆಕಾಯಿ ಬಂದ್ರೂ ಅಂದರೆ ಸ್ವಲ್ಪ ದಪ್ಪ ಇತ್ತು, ಎರಡೇ ತೊಗೊಂಡ್ರು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದರೆ ಎಷ್ಟು ಟೇಸ್ಟ್ ಇತ್ತು ಅಂದರೆ ನಿಜವಾಗ್ಲೂ ಸಖತ್ ಟೇಸ್ಟ್ ಇತ್ತು. ಮತ್ತು ಸೀಡ್ಸ್ ಇರುತ್ತಲ್ಲ ಒಳಗಡೆ, ಅದು ಅಷ್ಟೂ ಗಟ್ಟಿ ಇರಲಿಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನೋಡಿ ಎಲ್ಲರೂ ಎಳ್ನೀರು ಕುಡಿದ್ಬಿಟ್ಟು ಗಂಜಿ ಇರುತ್ತಲ್ಲ ಒಳಗಡೆ, ಅದನ್ನಕ್ಕೆ ಕಾಯ್ತಾವ್ರೆ ತಿನ್ನೋದಕ್ಕೋಸ್ಕರ. ಆವಣ್ಣ ಒಬ್ಬೊಬ್ರಿಗೇನೆ ಒಡೆದು ಒಡೆದು ಕೊಡ್ತಾವ್ರೆ ಗಂಜಿನ. ಚೆನ್ನಾಗಿತ್ತು ಎಳ್ನೀರು. ಫಸ್ಟ್ ಒಂದು ಎರಡು ಚೆನ್ನಾಗಿರಲಿಲ್ಲ, ಆಮೇಲೆ ಓಕೆ ಚೆನ್ನಾಗಿತ್ತು. ನೋಡಿ ನಾನು ಸುಮ್ಮನೆ ಹಂಗೆ ನಿಂತ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಎಳ್ನೀರು ಈ ಕಡೆ ಚೇಪೆಕಾಯಿ ಎಲ್ಲ ಇದೆ. ಆ ಹುಡುಗ ಪಾಪ ಅಲ್ಲೇ ಹಾಯ್ ಅಂತ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾಕೋ ಇದು ಸ್ವಲ್ಪ ಬ್ಲರ್ ಆಗಿದೆ, ಏನಂತ ಗೊತ್ತಾಗ್ತಾ ಇಲ್ಲ, ಬಿಸಿಲಿಗೋ ಏನೋ ಅಂತಲೇ ಗೊತ್ತಿಲ್ಲ ಗೈಸ್. ನೋಡಿ ಸುಮ್ಮನೆ ಹಂಗೆ ಎಲ್ಲ ವಿಡಿಯೋ ಮಾಡಿಕೊಂಡೆ ನಾನು ನನ್ನ ಫ್ರೆಂಡ್ ಇಬ್ಬರೂ. ತುಂಬ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಮಾಡ್ಕೊಂಡಿದ್ದೇ ಮಾಡ್ಕೊಂಡಿದ್ದೀನಿ ಕೆಲವೊಂದು. ಎಲ್ಲನೂ ಹೋದಾಗ ನಾವೇನ್ಕೋ ಅಂದ್ಕೊಂಡು ಹೋಗಿರ್ತೀವಿ, ಹಂಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಬೇಜಾರು ಅನಿಸುತ್ತೆ. ನೋಡಿ ಹೇಳಿದ್ನಲ್ಲ ಚೇಪೆಕಾಯಿ ಅಂದರೆ ಚೇಪೆಕಾಯಿ ತುಂಬ ದಪ್ಪ ಇತ್ತು, ಎರಡು ಬಂತು 100 ರುಪೀಸ್ ಕೆಜಿ, 50 ರೂಪಾಯಿ ಒಂದು ಬಿತ್ತು. ಬಟ್ಟು ನಿಜವಾಗ್ಲೂ ಸಕ್ಕತ್ತಾಗಿತ್ತು ಚೇಪೆಕಾಯಿ ಮಾತ್ರ, ತುಂಬಾ ಸ್ವೀಟ್ ಇತ್ತು. ಮತ್ತು ಅಷ್ಟು ಸೀಡ್ಸ್ ಎಲ್ಲ ಹಾರ್ಡ್ ಇರಲಿಲ್ಲ, ಒಂಥರ ಮೆತ್ತಗೆ ಚೆನ್ನಾಗಿತ್ತು ತಿನ್ನಬೇಕಂದ್ರೆ. ಆ್ಯಕ್ಚುಲಿ ನಾನು ಚೇಪೆಕಾಯಿ ತಿನ್ನೋದೇ ಕಮ್ಮಿ ಆಗ್ಬಿಟ್ಟಿದೆ, 2-3 ಪೀಸ್ ತಿನ್ನಬೇಕು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಚೇಪೆಕಾಯಿ ಮಾತ್ರ, ತುಂಬಾ ಚೆನ್ನಾಗಿತ್ತು ಗೈಸ್. ಚೇಪೆಕಾಯಿ ತಿನ್ಕೊಂಡು ಎಳ್ನೀರು ಕುಡ್ಕೊಂಡು ನಮ್ಮ ಪಯಣನ ಮುಂದುವರ್ಸಿದ್ದೀವಿ. ಈಗ ಹಿಂಗೆ ಎಲ್ಲಾದರೂ ಹೋದರೆ ಟೀ ಕುಡಿಯೋಣ ಅಂದರೆ ಮೈಸೂರು ಹೈವೇಲೆಲ್ಲ ಗೊತ್ತಲ್ಲ ನಿಮಗೆ, ಎಲ್ಲೂ ಏನೂ ಸಿಗೋದಿಲ್ಲ ಇವಾಗ. ಮೊದಲಂದರೆ ಕೆಳಗಡೆ ಹೋಗ್ಬೇಕಾದ್ರೆ ಎಲ್ಲ ಸಿಗ್ತಾಯಿತ್ತು. ಹಾಗೂ ಒಂದು ಹತ್ರ ಪಾನಿಪುರಿ ತಿನ್ನೋಣ ಅಂತ ನಿಲ್ಲಿಸಿದ್ವಿ. ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಪಾನಿಪುರಿ ತಿಂದಿದ್ದು ನಾವು. ಅದೇ ಹೇಳಿದ್ನಲ್ಲ, ದೇವಸ್ಥಾನದ್ದು ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಹಾಗಾಗಿ ನಾಳೆ ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಗೈಸ್. ನೋಡಿ ಇದು ಹೋಟೆಲಲ್ಲಿ ಇದ್ದಿದ್ದು ವೆಂಕಟರಮಣ ಸ್ವಾಮಿ, ಎಷ್ಟು ಚೆನ್ನಾಗಿದೆ ಲಕ್ಷ್ಮೀ ವೆಂಕಟೇಶ್ವರ. ಹಾಗಾಗಿ ಅದು ಯಾಕೋ ಮನಸ್ಸಾಯಿತು, ಒಂದೇ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. Thank you guys, thank you so much.